SION kannada ವೀಕ್ಷಕರ ನಮಸ್ಕಾರ, ನಾನು ಶಶಿರೇಖಾ. ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಗ್ರಾಮೀಣ ಭಾಗದಲ್ಲಿ ವರ್ಷದಲ್ಲಿ ನೂರು ದಿನಗಳ ಬದಲು ನೂರ ಐವತ್ತು ದಿನ ಅವರಿಗೆ ಕೆಲಸ ಮಾಡೋಕೆ ಅವಕಾಶ ಕೊಡಿ, ದಿನಕ್ಕೆ ಕನಿಷ್ಠ ಕೂಲಿ ಮೊತ್ತವನ್ನ ನಾನೂರು ರೂಪಾಯಿಗೆ ಏರಿಸ್ಬೇಕು ಅಂತ ಹೇಳಿ ಕಾಂಗ್ರೆಸ್ನ ನಾಯಕಿ ಸೋನಿಯಾ ಗಾಂಧಿ ಆಗ್ರಹಿಸಿದ್ದಾರೆ. ರಾಜ್ಯಸಭೆಯಲ್ಲಿ ಶೂನ್ಯ ವೇಳೆಯಲ್ಲಿ ಇವತ್ತು ಮಾತನಾಡಿ ಅವರು, ಯು ಪಿ ಎ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಆಗಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ಐದರಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ ನರೇಗಾ ಯೋಜನೆಯನ್ನ ಜಾರಿಗೊಳಿಸಿದ್ರು. ಗ್ರಾಮೀಣ ಭಾಗದ ಲಕ್ಷಾಂತರ ಜನರಿಗೆ, ಬಡವರಿಗೆ ಇದು ದುಡಿಮೆಕ್ಕೆ ದುಡಿ ದುಡಿಯೋಕೆ ಆಸರೆ ಆಗಿತ್ತು. ಆದ್ರೆ ಸದ್ಯ ಬಿಜೆಪಿ ಸರ್ಕಾರ ಸದ್ದಿಲ್ದೆ ಈ ಯೋಜನೆಯನ್ನ ಮುಗಿಸುವ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿ ಸೋನಿಯಾ ಗಾಂಧಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹತ್ತು ವರ್ಷಗಳ ಹಿಂದಿಗೆ ಹಿಂದೆ ಜಿ ಡಿ ಪಿಗೆ ಹೋಲಿಸಿದ್ರೆ ಬಜೆಟ್ ನಲ್ಲಿ ಇವತ್ತಿಗೂ ಸಹ ಅಷ್ಟೇ ಹಣವನ್ನ ಕಾಯ್ದಿರಿಸ್ತಾ ಇದ್ದಾರೆ. ಅಂದ್ರೆ ಎಂಬತ್ತಾರು ಸಾವಿರ ಕೋಟಿ ಮೀಸಲಿಡ್ತಾ ಇದ್ದಾರೆ. ಸದ್ಯದ ಹಣದುಬ್ಬರಕ್ಕೆ ಇದನ್ನ ಹೋಲಿಸಿದ್ರೆ ನಾಲ್ಕು ಸಾವಿರ ಕೋಟಿ ಕಡಿಮೆ ಆಗಿದೆ. ಹಿಂದಿನ ವರ್ಷಗಳ ಬಾಕಿ ಹಣವನ್ನ ಪಾವತಿಸೋಕೆ ಹೆಚ್ಚುವರಿ ಶೇಕಡ ಇಪ್ಪತ್ತರಷ್ಟು ಹಣವನ್ನ ಕೊಡಬೇಕು ಅಂತ ಹೇಳಿ ಇದೇ ವೇಳೆ ಅವರು ಹೇಳಿದ್ದಾರೆ. ಸಮಸ್ಯೆ ಇಷ್ಟಕ್ಕೆ ಕೊನೆ ಆಗದೆ ಆಧಾರ್ ಸಂಖ್ಯೆ ಆಧ ಆಧರಿಸಿ ವೇತನ ಪಾವತಿ ಮಾಡ್ತಾ ಇದ್ದಾರೆ. ಮೊಬೈಲ್ ಮೂಲಕ ಹಾಜರಾತಿ ವೇತನ ವೇತನ ಪಾವತಿಯಲ್ಲಿ ವಿಳಂಬ ಆಗ್ತಿದೆ. ಈ ಎಲ್ಲ ತಾಂತ್ರಿಕ ಸಮಸ್ಯೆಗಳನ್ನ ಸಹ ಬಗೆಹರಿಸಬೇಕು ಅಂತ ಹೇಳಿ ಸೋನಿಯಾ ಗಾಂಧಿ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ಟೈಮ್ ಆಗಿತ್ತು. ಆ ಸಂದರ್ಭದಲ್ಲಿ ಸರ್ಕಾರ ನರೇಗಾ ವೇತನವನ್ನ ಸಾಂಕೇತಿಕವಾಗಿ ಮೂರರಿಂದ ಶೇಕಡ ಮೂರರಿಂದ ಹತ್ತರಷ್ಟು ಹೆಚ್ಚಳ ಮಾಡಿತ್ತು. ವೇತನವನ್ನ ರಾಜ್ಯದಿಂದ ರಾಜ್ಯಕ್ಕೆ ಈ ವೇತನ ಭಿನ್ನವಾಗಿದೆ. ಉತ್ತರಾಖಂಡದಲ್ಲಿ ಮುನ್ನೂರ ಮೂವತ್ತೇಳು ರೂಪಾಯಿ ಇದ್ರೆ ಆಂಧ್ರ ಆಂಧ್ರ ಪ್ರದೇಶದಲ್ಲಿ ಮುನ್ನೂರು ರೂಪಾಯಿ ಇದೆ. ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ಘನತೆಯ ದುಡಿಮೆ ಮತ್ತು ಆರ್ಥಿಕ ಭದ್ರತೆಯನ್ನ ಕೊಡ್ಬೇಕು ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಕೇಳಿದ್ದಾರೆ. ಈಗ ನೋಡಿ, ನರೇಗಾ ನರೇಗಾ ಕರೆಕ್ಟ್ ಆಗಿ ಕಂಟಿನ್ಯೂಸ್ ಆಗಿ ಕಾಂಗ್ರೆಸ್ ಟೈಮಲ್ಲಿ ನಡೀತಾ ಇದ್ದಾಗ ಜನರಿಗೆ, ಗ್ರಾಮೀಣ ಭಾಗದ ಜನರಿಗೆ ಒಂದ್ ರೀತಿ ಭದ್ರತೆ ಇತ್ತು. ಆರ್ಥಿಕ ಭದ್ರತೆ, ಜೀವನ ಭದ್ರತೆ, ಜೊತೆಗೆ ಆಹಾರ ಭದ್ರತೆಯ ಕಾಯ್ದೆಯು ಸಹ ಅವ್ರಿಗೆ ಜೀವನವನ್ನ ಗಟ್ಟಿಗೊಳಿಸಿತ್ತು. ಆದ್ರೆ ಇವತ್ತು ಈ ನರೇಗಾವನ್ನ ಕೂಲಿ ಮಾ ಆ ಕಾರ್ಡ್ ಹೆಸರಿಗಿರುತ್ತೆ, ಆದ್ರೆ ಯಾರೋ ಕೂಲಿ ಮಾಡ್ತಾರೆ, ಯಾರೋ ಹಣವನ್ನ ಕಲೆಕ್ಟ್ ಮಾಡ್ತಾರೆ, ಅಲ್ಲೂ ಸಹ ಅಲ್ಲೂ ಸಹ ಮಧ್ಯವರ್ತಿಗಳು ಕ್ರಿಯೇಟ್ ಆಗ್ತಿದ್ದಾರೆ. ಇದನ್ನೆಲ್ಲ ಸರ್ಕಾರ, ಕೇಂದ್ರ ಸರ್ಕಾರ ಸರಿ ಮಾಡೋ ನಿಟ್ಟಿನಲ್ಲಿ ಯಾವ್ದು ಅತಿ ಅತಿ ಹೆಚ್ಚಾಗಿ ನರೇಗಾ ಒಂದು ಯೋಜನೆಯನ್ನ ಕೈ ಬಿಡಬೇಕು ಅನ್ನೋ ನಿಟ್ಟಿನಲ್ಲೇ ಮೋದಿ ಸರ್ಕಾರ ಕೆಲಸ ಮಾಡ್ತಾ ತರ ಕಾಣ್ತದೆ. ಯಾಕಂದ್ರೆ ಒಂದು ರಾ ಒಂದ್ ಕಡೆ ಇನ್ನೂರ್ ಮೂವತ್ತೇಳು, ಇದು ಯಾವ ಲೆಕ್ಕಾಚಾರ, ಇನ್ನೂರ್ ಮೂವತ್ತೇಳು ಉತ್ತರ ಉತ್ತರಾಖಂಡದಲ್ಲಿ, ಮುನ್ನೂರು ರೂಪಾಯಿ ಆಂಧ್ರ ಪ್ರದೇಶದಲ್ಲಿದ್ದಾರೆ. ಅಂದ್ರೆ ಎಲ್ಲರಿಗೂ ಎಲ್ಲರ ದುಡಿಮೆಯ ಶ್ರಮ ಒಂದೇ ಆಗಿರೋದ್ರಿಂದ ಒಂದು ನಾನೂರು ರೂಪಾಯಿಯನ್ನ ಅದನ್ನ ಆ ಒಂದು ದಿನಕ್ಕೆ ನಿಗದಿಗೊಳಿಸಿ ಅದು ಪುರುಷ ಸ್ತ್ರೀ ಅನ್ನೋದು ಡಿಫ್ರೆನ್ಸ್ ಇಲ್ಲದೆ ಅನ್ನೋ ರೀತಿಯಲ್ಲಿ ಸೋನಿಯಾ ಗಾಂಧಿ ಅವರು ಹೇಳಿದ್ದಾರೆ. ಖಂಡಿತವಾಗಿಯೂ ನರೇಗಾವನ್ನ ಗಟ್ಟಿಗೊಳಿಸಿದ್ರೆ ಇವತ್ತು ನಾವು ನಗರ ಪ್ರದೇಶಗಳಿಗೆ ಏನು ಜನ ವಲಸೆ ಬರ್ತಿದ್ದಾರಲ್ಲ ಅದು ಕಡಿಮೆ ಆಗ್ತಾ ಇತ್ತು. ನಗರ ಪ್ರದೇಶದಲ್ಲಿ ವಲಸೆ ಬಂದು ಜನ ತುಂಬಿಕೊಂಡು ಆ ಕೊರೋನಾ ಟೈಮಲ್ಲಿ ವಾಪಸ್ ಹೋಗೋಕ್ಕೂ ಹಣ ಇಲ್ಲದೆ ಜನ ಪಾಡು ಪಟ್ರಲ್ಲ, ಅದಕ್ಕೆ ಕಡಿವಾಣ ಹಾಕೋಕೆ ನರೇಗಾವನ್ನ ಸರಿಯಾಗಿ ಅವತ್ತು ಮೋದಿ ಅವರು ಜಾರಿ ಮಾಡಿರ್ಲಿಲ್ಲ ಅನ್ನೋದನ್ನ ಅದು ಸೂಚಿಸ್ತದೆ. ಇವತ್ತಿಗೂ ಸಹ ನರೇಗಾವನ್ನ ಸರಿಯಾಗಿ ಕೊಡಿ, ಕೂಲಿ ಕೊಡಿ ಅಂತ ಹೇಳಿ ಹಳ್ಳಿಗರು ಕೂಲಿ ಮಾಡಿದ್ರು ಕೂಲಿ ಸಿಕ್ಕಿಲ್ಲ ಅಂತ ಹೇಳ್ತಿರ್ತಾರೆ. ಇದ್ರ ಮಧ್ಯೆ ಅಲ್ಲಿ ಸ್ಥಳೀಯ ತಾಪತ್ರಯಗಳು ಬಹಳಷ್ಟು ಇರ್ತವೆ. ಅದನ್ನೇ ತಾಂತ್ರಿಕ ಸಮಸ್ಯೆಗಳು ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಹೇಳಿದ್ದಾರೆ. ಗ್ರಾಮೀಣ ಮಹಿಳೆಯರು ಇವತ್ತು ನಾನು ಬೆಳಗ್ಗೆ ಒಂದು ಸ್ಟೋರಿ ಮಾಡಿದೀನಿ, ಕಬ್ಬನ್ ಪಾರ್ಕ್ ನಲ್ಲಿ ರಾಯಚೂರಿನಿಂದ ಬಂದು ಅವರು ಇಲ್ಲಿ ಆ ಕಬ್ಬನ್ ಪಾರ್ಕ್ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಕೂಲಿ ಕೂಲಿ ಕೆಲಸ, ಅದು ತೋಟದ ಕೆಲಸವನ್ನ ಮಾಡ್ಲಿಕ್ಕೆ ಇಲ್ಲಿ ಒಬ್ಬ ಗುತ್ತಿಗೆದಾರ ಇರ್ತಾನೆ, ಅವನಿಗೆ ಒಂದಷ್ಟು ಪರ್ಸೆಂಟ್ ಅವ್ರಿಗೆ ಏನು ಒಂದ್ ದಿನಕ್ಕೆ ನಾನೂರು ರೂಪಾಯಿ ಸಿಗುತ್ತಲ್ಲ ಅದ್ರಲ್ಲಿ ಕಮಿಷನ್ ಕೊಡ್ಬೇಕು. ಈ ಕಮಿಷನ್ಗೆ ಅವನಿಗೆ ಒಂದು ಒಬ್ರಿಂದ ಒಂದ್ ನೂರೈವತ್ತು ರೂಪಾಯಿ ತೆಗೆದುಕೊಳ್ತಾನೆ. ಅವನಿಗೆ ಇವ್ರು ದುಡ್ದು ಅವ್ನು ಕೂತ್ ಕಡೆ ಕಮಿಷನ್ ತೆಗೆದುಕೊಂಡ್ರೆ ಇದನ್ನೆಲ್ಲ ಸರ್ಕಾರಗಳು ಗಮನಿಸ್ಬೇಕು. ಯಾಕಂದ್ರೆ ಸರ್ಕಾರ ಇರೋದೇ ಬಡವರ ಜೀವನವನ್ನ ಆ ಉತ್ತಮಗೊಳಿಸ್ಲಿಕ್ಕೆ. ಆದ್ರೆ ಮೋದಿ ಸರ್ಕಾರ ಅನ್ಕೊಂಡಿದೆ ತಾನಿರೋದೇ ಬಡವರ ಆಸ್ತಿಯನ್ನ ಕಿತ್ಕೊಂಡು ಆ ಧನಿಕರಿಗೆ ಕೊಟ್ಟು ಅಲ್ಲಿ ಏರ್ಪೋರ್ಟ್ ಮಾಡಿ, ಆ ಬಡವರ ಜಮೀನನ್ನ ಕಿತ್ಕೊಂಡು ಏರ್ಪೋರ್ಟ್ ಮಾಡಿ ಆಮೇಲೆ ಅದನ್ನ ಖಾಸಗೀಕರಣ ಮಾಡುವಂತಹ ಹುನ್ನಾರ ಇದು ಸಹ ನಡೀತಾ ಇದೆ. ಇದನ್ನ ಇನ್ನೊಂದು ಸ್ಟೋರಿ ಹೇಳ್ತೀವಿ. ಈ ರೀತಿ ಧನಿಕರನ್ನ ಸ ಧನಿಕರನ್ನ ಮತ್ತಷ್ಟು ಧನಿಕರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಮೋದಿ ಸರ್ಕಾರ ಯಾವಾಗ್ಲೂ ಯೋಚನೆ ಮಾಡುತ್ತೆ. ಆದ್ರೆ ಬಡವರನ್ನ ಸರಿಯಾಗಿ ಅವ್ರನ್ನ ಗಮನಿಸ್ತಾ ಇದ್ದಿದ್ರಿಂದ ಇವತ್ತು ಎಲ್ಲ ಕಡೆ ಎಲ್ಲ ಬೆಂಗಳೂರು ಒಳಗೊಂಡಂತೆ ಬೆಂಗಳೂರಿಗಂತೂ ಉತ್ತರ ಭಾರತಕ್ಕೆ ಅತಿ ಹೆಚ್ಚಿನ ಜಿ ಎಸ್ ಟಿ ಕೊಡ್ತಾರೆ, ಜಿ ಎಸ್ ಟಿ ಪಾಲನ್ನ ತೆಗೆದುಕೊಳ್ತಾರೆ. ನಾವು ಅತಿ ಹೆಚ್ಚು ಜಿ ಎಸ್ ಟಿ ಕಟ್ಟಿದ್ರು ಅದ್ರ ಪಾಲು ಹೋಗೋದು ಹೆಚ್ಚಾಗಿ ಬಿಹಾರ ಮತ್ತು ಉತ್ತರ ಪ್ರದೇಶಕ್ಕೆ. ಅಲ್ಲಿಯ ಜನ ಮಾತ್ರ ಇಲ್ಲಿ ಇಲ್ಲಿ ಇಲ್ಲಿಗೆ ಬಂದು ಎಲ್ಲ ರೈಲಲ್ಲಿ ಬಂದು ಇಳಿದು ಕಬ್ಬನ್ ಪಾರ್ಕ್ ಅಲ್ಲಿ ನೀವು ಬೆಳಗ್ಗೆ ಒಂದ್ ರೌಂಡ್ ಹಾಕೊಂಡು ಹೋಗಿ, ಹಿಂದೆ ಆದ್ರೂ ರಾಜರು ಇರ್ತಾ ಇದ್ರಂತೆ, ಮಾರು ವೇಷದಲ್ಲಿ ಹೋಗಿ ಎಲ್ಲ ರೌಂಡ್ ಹಾಕೊಂಡು ಎಲ್ಲೆಲ್ಲಿ ಏನೇನು ಯಾರ್ಯಾರು ಬಂದಿದ್ದಾರೆ ಅಂತ ನೋಡ್ತಾ ಇದ್ರು. ಇವತ್ತಿನ ನಮ್ಮ ರಾಜರು ಪಾಪ ಬೆಳಗ್ಗೆ ಸೂರ್ಯ ಬೆಳಗಾದ್ಮೇಲೆ ಅವ್ರು ಎದ್ದೇಳಲ್ಲ ಅಂತ ಕಾಣುತ್ತೆ. ಅವರು ಒಂದು ಒಂದ್ ರೌಂಡ್ ಕಬ್ಬನ್ ಪಾರ್ಕ್ ಅಲ್ಲಿ ಬಂದಿರುವಂತಹ ಆ ಕಂಗೆಟ್ಟಿರೋ ಆರ್ಥಿಕವಾಗಿ ಕಂಗೆಟ್ಟಿರುವಂತಹ ಗ್ರಾಮೀಣ ಜನತೆ, ಅದು ಉತ್ತರ ಭಾರತೀಯರು ಇರ್ಬೋದು ಅಥವಾ ನಮ್ಮ ರಾಜ್ಯದವರೇ ಇರ್ಬೋದು, ಅವ್ರಿಗೆ ಕೈಗೆ ಹಣ ಸಿಗ್ತಾ ಇಲ್ಲ.
ಆದ್ರಿಂದ ಅಲ್ಲಿ ಇಲ್ಲಿ ಅಟ್ಲೀಸ್ಟ್ ಬಾತ್ರೂಮ್ ಆದ್ರೂ ತೊಳೆದು ಬದುಕೋಣ ಅಂತ ಹೇಳಿ ಇವತ್ತು ಉತ್ತರ ಭಾರತೀಯರು ಇವತ್ತು ಕಬ್ಬನ್ ಪಾರ್ಕ್, ಲಾಲ್ ಬಾಗಲೆಲ್ಲ ಅವರೇ ಇರೋದು. ಆ ಬಾತ್ರೂಮ್ ತೊಳೆಯೋ ಕೆಲ್ಸಕ್ಕೂ ಟಾಯ್ಲೆಟ್ ತೊಳೆಯೋ ಕೆಲ್ಸಕ್ಕೂ ಅವರೇ ಉತ್ತರ ಭಾರತೀಯರನ್ನ. ಹಾಗಾದ್ರೆ ನಮ್ಮವ್ರಿಗೆ ಏನ್ ಕೆಲ್ಸ? ಅದೇ ಹೇಳಿದ್ನಲ್ಲ, ಕಬ್ಬನ್ ಪಾರ್ಕ್ ನಲ್ಲಿ ಆ ರಾಯಚೂರಿಂದ ಬಂದಿರೋರು ಕೂಲಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಮಧ್ಯ ಮಧ್ಯವರ್ತಿಗಳು ಬೇರೆ ಇದ್ದಾರೆ. ಅವ್ರಿಗೆ ಅವ್ರು ಇಲ್ಲಿ ಬರ್ಬಾರ್ದಿತ್ತು ಅಂದ್ರೆ ಸರ್ಕಾರ ಅಲ್ಲಿ ಕರೆಕ್ಟ್ ಆಗಿ ನರೇಗಾ ಯೋಜನೆಯನ್ನ ಜಾರಿ ಮಾಡಿದ್ರೆ ಅವ್ರು ಖಂಡಿತ ಇಲ್ಲಿ ಬರ್ತಾ ಇರಲಿಲ್ಲ. ಇಲ್ಲಿ ಮನೆ ಇರಲ್ಲ, ಅವ್ರಿಗೆ ವಸತಿ ಇರಲ್ಲ, ಯಾವುದೇ ಸೌ ಮೂಲ ಸೌಕರ್ಯಗಳಿರಲ್ಲ. ಆದ್ರೂ ಜೀವನವನ್ನ ಜೀವನ ಹೊಟ್ಟೆ ಹೊರೆಯೋ ಕಾರಣಕ್ಕೆ ಇಲ್ಲಿ ಬಂದಿರ್ತಾರೆ. ಆದ್ರಿಂದ ಸರ್ಕಾರ ಇವತ್ತು ಸೋನಿಯಾ ಗಾಂಧಿ ಅವರು ಏನು ಮಹಿಳೆಯಾಗಿ ಮಹಿಳೆಯರ ಸಮಸ್ಯೆಗಳು ಇಲ್ಲಿ ಜಾಸ್ತಿ ಮಹಿಳೆಯರು ಬರ್ತಾರೆ ಉತ್ತರ ಭಾರ ಉತ್ತರ ಕರ್ನಾಟಕದಿಂದ. ಆ ಹಿನ್ನೆಲೆಯಲ್ಲಿ ನಾನೂರು ಮಾಡಿ ನಾನೂರು ದಿನಗೂಲಿಯನ್ನ ನಾನ್ ನಾನೂರು ರೂಪಾಯಿಗೆ ಒಂದೇ ಕಡೆ ಸಮವಾಗಿ ಮಾಡಿ ಅಂತ ಕೇಳಿದ್ದಾರೆ. ಆದ್ರಿಂದ ಇದೊಂದು ದೂರದೃಷ್ಟಿಯಿಂದ ಸೋನಿಯಾ ಗಾಂಧಿ ಅವರು ಮಾತನಾಡಿದ್ದಾರೆ. ಆ ಅವರು ಸೋನಿಯಾ ಗಾಂಧಿ ಅವರು ಹಿಂದೆನೂ ಸಹ ಆಹಾರ ಭದ್ರತಾ ಕಾಯ್ದೆಯನ್ನು ತಂದಿದ್ದು ಸಹ ದೇಶದ ಜನರ ದೂರದೃಷ್ಟಿಯನ್ನ ಇಟ್ಕೊಂಡು ಜನರಿಗೆ, ಗ್ರಾಮೀಣ ಜನತೆಗೆ, ಬಡ ಜನತೆಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಆ ಯೋಜನೆಯನ್ನ ಜಾರಿಗೆ ತಂದಿದ್ರು. ಅವರು ತಂದ ಯೋಜನೆಯನ್ನ ಸರ್ಕಾರ ಮೋದಿ ಸರ್ಕಾರ ಯಾವತ್ತೂ ಉತ್ಕೃಷ್ಟವಾಗಿ ತೆಗೆದುಕೊಂಡು ಹೋಗ್ದಿದ್ರು ಸಹ ಯೋಜನೆಗಳನ್ನ ವೀಕ್ ಮಾಡಿ ಅದ್ರಲ್ಲಿ ಹೇಗೆ ಭ್ರಷ್ಟಾಚಾರ ತಾಂಡವವಾಡುವ ಹಾಗೆ ಮಾಡಬಹುದು ಅನ್ನೋದು ಆ ಮೋದಿ ಸರ್ಕಾರದ ಕೊಡುಗೆ. ಇನ್ನು ಮೋದಿ ಸರ್ಕಾರಕ್ಕೆ ಯಾವಾಗ್ಲೂ ಗ್ರಾಮೀಣ ಭಾಗದ ಜನರ ಬಗ್ಗೆ ಕಾಳಜಿ ಅಷ್ಟಕ್ಕಷ್ಟೇ. ಅವ್ರೇನಿದ್ರು ಸಿಟಿ ಸಿಟಿ ನಗರ ಕೇಂದ್ರಿತ ಪಕ್ಷ ಅದು. ಯಾಕಂದ್ರೆ ಅವ್ರಿಗೆಲ್ಲ ಅವರ ಪಕ್ಷದಲ್ಲಿ ನೋಡ್ಬೇಕು, ಆ ಯಾರು ಅವ್ರ ಪಕ್ಷದ ಕಾರ್ಯಕರ್ತರಲ್ಲಿ ಗರಿ ಗರಿಯಾಗಿ ಎಲ್ಲ ಸೀರೆ ಉಟ್ಟಿರೋರೇ ಇರ್ತಾರೆ, ಗರಿ ಗರಿಯಾಗಿರುವಂತ ಜನ, ಹಣೆಗೆ ಒಂದ್ ನಾಲ್ಕು ದೊಡ್ಡ ದೊಡ್ಡ ಕುಂಕುಮ ಇಟ್ಕೊಂಡಿರೋರು, ಅಂದ್ರೆ ಎಲ್ಲ ಆಷಾಢ ಭೂತಿಗಳು ಅನ್ಸುತ್ತೆ. ಆದ್ರೆ ನಿಜವಾದ ಬ ಬಡವರು, ಕಷ್ಟದಲ್ಲಿದ್ದವರು, ಜೀವನದಲ್ಲಿ ಹೋರಾಟ ಮಾಡ್ತಾ ಇರೋರು ಯಾರೋ ಅವರ ಪಕ್ಷದಲ್ಲಿ ಕಾರ್ಯಕರ್ತರನ್ನ ನಾವು ಕಾಣಕ್ಕಾಗಲ್ಲ. ಅಂತಹ ಆಷಾಢ ಭೂತಿಗಳ ಈ ಪಕ್ಷ ಬಡವ್ರ ಬಗ್ಗೆ ಯೋಚನೆ ಮಾಡ್ಬೇಕು, ಮಾಡ್ತಾ ಇದ್ದೀನಿ. ಅವರೇ ಒಪ್ಕೊಳ್ತಾರೆ, ಎಂಬತ್ತು ಲಕ್ಷ ಎಂಬತ್ತು ಕೋಟಿ ಜನರಿಗೆ ನಾವು ಆಹಾರವನ್ನ ಕೊಡ್ತಾ ಇದೀವಿ, ಐದೈದು ಐದೈದು ಕೆಜಿ ಪ್ರತಿಯೊಬ್ಬರಿಗೂ ಅಕ್ಕಿಯನ್ನ ಕೊಡ್ತಿದೀವಿ ಅಂದ್ರೆ ಅಂದ್ರೆ ನಿಮ್ ಸಾಧನೆ ಏನು? ಐದು ಹತ್ ಹನ್ನೆರಡು ವರ್ಷದಲ್ಲಿ ನೀವು ಒಬ್ಬೊಬ್ರಿಗೂ ನೀವು ಅನ್ನವನ್ನ ಕೊಡ್ತಾ ಇದ್ದೀರಾ, ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಸಾ ನಿಮ್ಮ ಬಡತನ ರೇಖೆಯಿಂದ ಜನನ ಮೇಲೆತ್ತೋ ಯಾವುದೇ ಪ್ರಯತ್ನಗಳು ಆಗಿಲ್ಲ. ಆದ್ರೆ ಅದೇ ಬಡ ಜನರು ಇವತ್ತು ಎಲ್ಲದಕ್ಕೂ ಕಾಫಿ ಒಳಗೊಂಡಂತೆ ಎಲ್ಲದಕ್ಕೂ ಸಹ ಜಿ ಎಸ್ ಟಿ ಕಟ್ಲೇಬೇಕಾಗಿದೆ. ಜಿ ಎಸ್ ಟಿ ಆದ್ರೆ ಆ ಏನು ಟ್ಯಾಕ್ಸ್ ಸ್ಲ್ಯಾಬ್ ಇತ್ತಲ್ಲ ಶ್ರೀಮಂತರಿಗೆ ಅತಿ ಹೆಚ್ಚಿನ ಟ್ಯಾಕ್ಸ್ ಕಟ್ಬೇಕಾಗಿತ್ತಲ್ಲ, ಅದನ್ನ ಕಡಿಮೆ ಮಾಡಿದ್ದು ಈ ಮೋದಿ ಸರ್ಕಾರ, ನಿರ್ಮಲಾ ತಾಯಿ ಸರ್ಕಾರ. ಅದು ಅವರ ಹೆಗ್ಗಳಿಕೆ. ಅದನ್ನ ಬಡವರಿಗೆ ಇದನ್ನ ಯೋಚಿಸೋಕ್ಕೂ ಸಹ ಟೈಮ್ ಇಲ್ಲದೆ ಅವ್ರು ಇವತ್ತು ಕೂಲಿ ಕೆಲಸ, ಅವ್ರ ಊರಲ್ಲೂ ಸಹ ಅವ್ರಿಗೆ ಇವತ್ತು ಕೆಲಸ ಸಿಗ್ತಾ ಇಲ್ಲ. ಯಾಕಂದ್ರೆ ಗ್ರಾಮೀಣ ಜನತೆಯನ್ನ ಇವರು ಗಟ್ಟಿಯಾಗಿ ಇಡೋದಿಲ್ಲ. ಯಾಕಂದ್ರೆ ರಾಜಕಾರಣಿಗಳು ಅದು ಯಾವ್ದೇ ಪಕ್ಷ ಆದ್ರೂ ಸಹ ಅವರು ಗ್ರಾಮೀಣ ಭಾಗದ ಜನರಿಗೆ ಎಂ ಎಸ್ ಪಿ ಕೊಡಲ್ಲ, ನರೇಗಾ ಕೂಲಿ ಕೊಡಲ್ಲ. ಆ ನರೇಗಾ ಕೆಲಸ ಮಾಡಿದ್ರು ಸಹ ಬೇರೆಯವ್ರ ಹತ್ರ ಗೋಗರ್ದು ತೆಗೆದುಕೊಳ್ಬೇಕಾದಂತ ಪರಿಸ್ಥಿತಿ ಇವತ್ತು. ನಿನ್ನೆ ನಾನು ನೋಡಿದೆ, ನರೇಗಾದಲ್ಲಿ ಸಹ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ. ಖಂಡಿತ ನಮ್ಮ ದೇಶ ಭ್ರಷ್ಟಾಚಾರದಲ್ಲಿ ಯಾವ ದೇಶವನ್ನು ಎಲ್ಲಾ ದೇಶವನ್ನು ಹಿಂದಕ್ಕೆ ನಂಬರ್ ಒನ್ ಸ್ಥಾನದಲ್ಲಿ ಬಂದು ಕೂತ್ಕೊಂಡಿದೆ. ಅಂತಹ ಭ್ರಷ್ಟಾಚಾರ ಈ ದೇಶದಲ್ಲಿ ತಾಂಡವವಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈಗ ಜನ ಈಗ ತುಂಬಾ ಬೇಸಿಗೆ ಬಂದಿದೆ, ಹಳ್ಳಿಯಲ್ಲಿ ಏನು ಕೆಲಸ ಇರಲ್ಲ, ಗ್ರಾಮೀಣ ಭಾಗದಿಂದ ವಲಸೆ ಬರ್ತಾ ಇದ್ದಾರೆ. ಬಂದವ್ರಿಗೆ ಅಟ್ಲೀಸ್ಟ್ ಈ ಕೆಲಸವನ್ನಾದ್ರೂ ಸರ್ಕಾರ, ಮೋದಿ ಮೋದಿ ಸರ್ಕಾರ ಬಡವ್ರ ಪರ ಇದ್ರೆ ಈ ನಾನೂರು ರೂಪಾಯಿನ ಮಾಡ್ಲೇಬೇಕಾಗುತ್ತೆ. ಆ ಮಾ ಜನ ಮಾಡ್ಲಿ ಮಾಡ್ತಾರ ಅಂತ ಹೇಳಿ ನೋಡ್ತಾ ಇದ್ದಾರೆ. ಯಾಕಂದ್ರೆ ಸರ್ಕಾರ ನೀವು ಶ್ರೀಮಂತರಿಗೆ ಸಾಲವನ್ನ ಮನ್ನಾ ಮಾಡ್ತೀರಾ, ಆದ್ರೆ ರೈತರಿಗೆ ಸಾಲ ಮನ್ನಾ ಮಾಡಲ್ಲ, ರೈತರಿಗೆ ಎಂ ಎಸ್ ಪಿ ಕೊಡಲ್ಲ, ರೈತರಿಗೆ ನರೇಗಾ ಯೋಜನೆಯಲ್ಲಿ ಹೆಚ್ಚಿನ ಕೂಲಿ ಕೊಡಲ್ಲ. ಅಂದ್ರೆ ಸರ್ಕಾರ ಯಾರಿಗೋಸ್ಕರ, ಕೆಲವೇ ಕೆಲವು ಜನಕ್ಕೋಸ್ಕರ ಬಡವ್ರ ಹತ್ರ ಓಟ ಓಟನ್ನ ಹಾಕಿಸ್ಕೊಂಡು ಆ ಜನ ಆ ಜನರ ಸೇವೆಗೆ ನಕ ನತಮಸ್ತಕವಾಗಿ ಸೇವೆ ಮಾಡ್ತಾ ಇದೆ. ಆ ಈಗ ಒಂದೊಂದು ಏರ್ಪೋರ್ಟ್ ಮಾಡೋಕ್ಕೂ ಹತ್ತತ್ತು ಎಕರೆ ತೆಗೆದುಕೊಂಡು ಬಡವ್ರನ್ನೆಲ್ಲ ಕೂಲಿಕಾರರನ್ನ ಯಾರ್ಯಾರು ಜಮೀನು ಇಟ್ಟುಕೊಂಡಿದ್ರ ಅವರೆಲ್ಲ ಇವ್ರಿಗೆ ಏರ್ಪೋರ್ಟ್ಗೆ, ಆಮೇಲೆ ಇವ್ರು ಏನು ಭೂ ಬ್ಯಾಂಕ್ಗಳಿಗೆ ಜಮೀನನ್ನ ಕೊಟ್ಬಿಡ್ತಾರೆ. ಅಲ್ಲಿ ರಾಜಕಾರಣಿಗಳಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಇವ್ರು ಭೂಮಿಯನ್ನ ಇಟ್ಟಿರ್ತಾರೆ ಅಂತ, ಅಲ್ಲಿ ತೆಗೆದುಕೊಂಡು ಅವರು ಬೆಳಿತಾ ಹೋಗ್ತಾರೆ. ಆದ್ರೆ ಆ ಯಾರು ಜನ ಭೂಮಿಯನ್ನ ಕೊಟ್ರಲ್ಲ ಅವರು ನರೇಗಾ, ಕೊನೆಗೆ ನರೇಗಾವನ್ನ ಅವಲಂಬಿಸಿರ್ತಾರೆ, ಕೂಲಿಕಾರರಾಗಿರ್ತಾರೆ. ಅಂತಹ ಒಂದು ದುಸ್ಥಿತಿ ಇವತ್ತು ಬಂದಿದೆ. ಸದ್ಯಕ್ಕೆ ಈ ಇರೋ ನರೇಗಾವನ್ನ ಸರಿ ಮಾಡಿ ಅಂತ ಹೇಳಿ ಸೋನಿಯಾ ಗಾಂಧಿ ಅವರು ಆಗ್ರಹಿಸಿದ್ದಾರೆ. ನಮ್ಮ ಜನರಿಗೆ ನಿಜವಾಗ್ಲೂ ಈ ಮೋದಿ ಸರ್ಕಾರವನ್ನ ಪ್ರಶ್ನೆ ಮಾಡ್ಬೇಕು. ಇವರು ನಮಗೆ ನಮ್ಗೆ ಕೊಡುವ ಕೂಲಿಯಲ್ಲೂ ಮೋಸ ಮಾಡ್ತಾ ಇದ್ದಾರೆ ಮತ್ತು ಯಾವುದೇ ಜ ಬಡ ಜನ ಬದುಕುವಂತಹ ವ್ಯವಸ್ಥೆ ರೂಪಿಸ್ತಿಲ್ಲ ಅಂತ ಹೇಳಿ ಜನ ಹಾತೊರಿತಾ ಇದ್ದಾರೆ. ಆದ್ರೆ ಅದನ್ನ ಬದಲಾಯಿಸದೇ ಇರುವಂತಹ ತಾಂತ್ರಿಕ ಸಮಸ್ಯೆಗಳು ಇವತ್ತು ಎದುರಾಗಿವೆ. ಆ ಸಮಸ್ಯೆಗಳನ್ನ ಎದುರಿಸ್ಬೇಕು ಅಂತ ಹೇಳಿದ್ರೆ ಮೀಡಿಯಾ, ಇವತ್ತು ಮೀಡಿಯಾನೇ ಕರೆಕ್ಟ್ ಆಗಿದೆ. ಆದ್ರಿಂದ ಇವೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟ್ ಇದೆ. ಅಂತಹದ್ರ ನಡುವೆ ಸಹ ಸೋನಿಯಾ ಗಾಂಧಿ ಅವರು ದನಿಯನ್ನ ಎತ್ತಿದ್ದಾರೆ. ಈ ದನಿಯನ್ನ ಪುಷ್ಟೀಕರಿಸೋಕೆ ಇವಾಗ ವಿರೋಧ ಪಕ್ಷಗಳು ಎಲ್ರು, ಸೋನಿಯಾ ಗಾಂಧಿ ಮಾತ್ರ ಮಾತನಾಡ್ಬೇಕು, ರಾಹುಲ್ ಗಾಂಧಿ ಮಾತ್ರ ಮಾತನಾಡ್ಬೇಕು, ಪ್ರಿಯಾಂಕಾ ಮಾತ್ರ ಮಾತನಾಡ್ಬೇಕು. ಯಾಕೆ ಉಳಿದ ಉಳಿದ ಪಕ್ಷದವ್ರು ಇಲ್ವಾ? ಆ ಪಕ್ಷದವರು ಅವರ ರಾಜ್ಯಗಳಲ್ಲಿ ಈ ರೀತಿ ನರೇಗಾ ಕೂಲಿಯನ್ನ ನಂಬ್ಕೊಂಡಿರೋ ಜನ ಇಲ್ವಾ? ಆ ಜನರ ಪರವಾಗಿ ಇವ್ರು ಯಾಕೆ ಮಾತನಾಡ್ತಾ ಇಲ್ಲ ಅಂದ್ರೆ ಎಲ್ಲ ರಾಜಕಾರಣಿಗಳ ಅಜೆಂಡಾ ಒಂದೇ ಆಗಿದ್ಯಾ? ಬಡವರು ಸಬಲೀಕರಣ ಆಗ್ಬಾರ್ದು ಅಂತ ಇದೆ. ಹಾಗೆ ಹಾಗೆ ನೀವು ಎಣಿಸ್ತಿಲ್ಲ ಅಂದ್ರೆ ಈಗ್ಲಾದ್ರೂ ಸೋನಿಯಾ ಗಾಂಧಿಗೆ, ಗಾಂಧಿ ಅವರ ದನಿಗೆ ನಿಮ್ಮ ದನಿಯನ್ನ ಸೇರಿಸ್ಬೇಕು. ನರೇಗಾವನ್ನ ಒಂದು ಪುಷ್ಟೀಕರಿಸುವಂತಹ ಕ್ರಮವನ್ನ ತೆಗೆದುಕೊಳ್ಬೇಕು. ಅಲ್ಲಿ ಭ್ರಷ್ಟಾಚಾರ ಕಡಿಮೆ ಮಾಡ್ಬೇಕು, ನಾನೂರು ರೂಪಾಯಿ ಕಡ್ಡಾಯ ಕೂಲಿಯನ್ನ ಕೊಡ್ಬೇಕು, ಸಮಯಕ್ಕೆ ಸರಿಯಾಗಿ ಕೂಲಿಯನ್ನ ಕೊಡ್ಬೇಕು. ಆ ಬಡ ಜನರನ್ನ ಯಾರು ಶೋಷಣೆ ಮಾಡ್ತಾರಲ್ಲ ಅಂತವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು, ಬೇಕು ಬೇಕು ತೆಗೆದುಕೊಳ್ಬೇಕು ಅಂತ ನಾವ್ ಹೇಳ್ತಾನೆ ಇದೀವಿ. ಆದ್ರೆ ಅದು ಗ್ರೌಂಡ್ ವರ್ಕ್ ಆಗ್ಬೇಕು ಅಂದ್ರೆ ಮೊದಲು ನರೇಂದ್ರ ಮೋದಿ ಈ I A S ಅಲ್ದೇರವ್ರನ್ನ ಕರ್ಕೊಂಡ್ಬಂದು ಕೂರ್ಸಿದ್ದಾರೆ. ಆದ್ರಿಂದ ಆ ಏನು ದೂರದೃಷ್ಟಿ ಇರುವಂತಹ ಅಧಿಕಾರಿಗಳು ಈ ಕೆಲಸನ ಮಾಡ್ಬೇಕಾಗುತ್ತೆ. ಒಟ್ಟಿನಲ್ಲಿ ಎಲ್ಲದಕ್ಕೂ ಕೊರತೆ ಉಂಟಾಗಿದೆ. ಈ ಕೊರತೆಯನ್ನ ಮೀರೋದೇ ಈಗಿನ ಚಾಲೆಂಜ್. ಆ ಚಾಲೆಂಜ್ ಅನ್ನ ದೇಶದ ಎಲ್ಲ ಜನರು ಸಹ ಮಾಡ್ಬೇಕಾಗುತ್ತೆ. ಅದರಲ್ಲಿ ವಿರೋಧ ಪಕ್ಷಗಳು ಮುಖ್ಯ ಪಾತ್ರ ವಹಿಸ್ಬೇಕಾಗುತ್ತೆ. ಅವರು ಪಾತ್ರ ವಹಿಸ್ತಾರೆ ಅಂತ ಆಶಿಸ್ತಾ ಈ ಮಾತನ್ನ ಮುಗಿಸ್ತೇನೆ. ಮತ್ತೊಂದು ಸ್ಟೋರಿಯಲ್ಲಿ ಮತ್ತಷ್ಟು ವಿಚಾರಗಳನ್ನ ನಿಮ್ಗೆ ಹೇಳ್ತೀನಿ. ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಈ ರೀತಿ ವಿಶೇಷವಾದ ವಿಚಾರಗಳನ್ನ ಹೇಳೋಕೆ ಸಾಧ್ಯ. ಆ ಬೇರೆ ಮೀಡಿಯಾದಲ್ಲಿ ಇದನ್ನ ಹೇಳೋಕ್ಕಾಗಲ್ಲ. ಆದ್ರಿಂದ ನೀವು ನೋಡೋದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಸಹ ನಮ್ಮ ಚಾನೆಲ್ ತಲುಪಿಸಿ, ಸಬ್ಸ್ಕ್ರೈಬ್ ಮಾಡಿ, ನೀವು ಮಾಡಿ, ಅವ್ರಿಗೂ ಮಾಡಿಸಿ. ಬೆಲ್ ಐಕಾನ್ ಅನ್ನ ಒತ್ತಿದ್ರೆ ನಮ್ಮ ಎಲ್ಲ ಅಪ್ಡೇಟ್ಸ್ಗಳು, ಸ್ಟೋರಿಗಳು ನಿಮ್ಗೆ ಬರ್ತಾ ಇರ್ತದೆ. ಆ ನನ್ನ ಸ್ನೇಹಿತರೊಬ್ರು ಅಮೆರಿಕದಲ್ಲಿದ್ದಾರೆ, ಅವ್ರು ಹೇಳ್ತಾ ಇರ್ತಾರೆ, ಆ ನಮ್ಮ ಅವ್ರ ಅಲ್ಲಿ ಎಲ್ಲ ಜನ ಬೆಳಗ್ಗೆ ಎದ್ದು ಏನ್ ನೋಡ್ತಾರೆ ಅಂದ್ರೆ ನ್ಯೂಸ್ ನೋಡ್ತಾರಂತೆ. ಬೆಳಗ್ಗೆ ಏಳು ಗಂಟೆಗೆ ಎದ್ದು ಬೇರೆ ಏನು ನೋಡಲ್ಲ. ನಮ್ಮ ಜನ ಏನ್ ಮಾಡ್ತಾರೆ ಅಂದ್ರೆ ಜ್ಯೋತಿಷ್ಯ ನೋಡ್ತಾರೆ, ಇವತ್ತಿನ ರಾಶಿ ಏನಿದೆ, ರಾಶಿ ಫಲ ಏನಿದೆ, ಇವತ್ತು ಸೋಮವಾರ ಶಿವನ್ ಹಾಡಾಕಣ, ಮಂಗಳವಾರ ದೇವಿ ಹಾಡಾಕಣ, ಬುಧವಾರ ಇನ್ನೊಂದು ದೇವ್ರ ಹಾಡಾಕಣ, ಈ ರೀತಿ ನಾವು ಮೈ ಮರ್ತಿದ್ವಿ. ಅಲ್ಲಿ ಜನ, ಅಮೆರಿಕದಲ್ಲಿ ಜನ ಯಾಕೆ ರಾಜಕೀಯ ಪ್ರಜ್ಞೆ ಉಳ್ಳವರಾಗಿದ್ದಾರೆ ಅಂದ್ರೆ, ಬೆಳಗ್ಗೆ ಎದ್ದು ಅವರು ಮೊದ್ಲಿಗೆ ಅವರು ಯಾವ್ದು ಎಂಬತ್ ವರ್ಷ ವಯಸ್ಸಾಗಿದ್ರು ಸಹ, ಅವರು ಆ ಓಲ್ಡ್ ಏಜ್ ಹೋಮ್ ಅಲ್ಲಿ ಇದ್ರು ಸಹ ಅವತ್ತಿನ ನ್ಯೂಸ್ ನೋಡ್ತಾ ಇರ್ತಾರೆ, ಅಪ್ಡೇಟ್ ಆಗ್ತಾ ಇರ್ತಾರೆ. ಅವರು ಟ್ಯಾಕ್ಸಿ ಡ್ರೈವರ್ ಆದ್ರೂ ಸಹ ಇವತ್ತಿನ ಅಪ್ಡೇಟ್ ಏನು, ಇವತ್ತು ಟ್ರಂಪ್ ಏನ್ ಮಾಡಿದ್ದಾರೆ, ಇವತ್ತು ಮಾರುಕಟ್ಟೆ ಶೇರ್ ಮಾರುಕಟ್ಟೆ ಏನಾಗಿದೆ, ಜೊತೆಗೆ ಅಲ್ಲಿನ ಮಾ ಮೀಡಿಯಾಗಳು ಇನ್ನು ಗೋಧಿ ಮೀಡಿಯಾಗಳಾಗಿಲ್ಲ, ಅಂದ್ರೆ ಅಲ್ಲಿ ಟ್ರಂಪ್ ತೊಡೆ ಮೇಲೆ ಇನ್ನು ಕುತ್ಕೊಂಡಿಲ್ಲ ಅವರು. ಆದ್ರಿಂದ ಸರಿಯಾಗಿರೋ ಸುದ್ದಿಯನ್ನ ಮುಟ್ಟಿಸ್ತಿದ್ದಾರೆ. ಆದ್ರಿಂದ ನೀವು ಗೋಧಿ ಮೀಡಿಯಾಗಳನ್ನ ಬಿಟ್ಟು ನಿಮ್ಮ ನಿಮ್ಮ ಆಯ್ಕೆ ನಮ್ಮ ಚಾನೆಲ್ ನೀವು ನೋಡ್ತಾ ಇದ್ದೀರಾ, ನಾವು ಆದಷ್ಟು ಸತ್ಯವಾದ ಸುದ್ದಿಗಳನ್ನ ನಿಮ್ಗೆ ಹೇಳುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರಿಂದ ನಮ್ಮನ್ನ ಬೆಂಬಲಿಸಿ, ನಮ್ಮನ್ನ ಬೆಂಬಲಿಸುವ ಮೂಲಕ ಸ್ವಾತಂತ್ರ್ಯ, ಇದು ಎರಡನೇ ಸ್ವಾತಂತ್ರ್ಯ, ಯಾಕಂದ್ರೆ ಮೋದಿ ನಮ್ಮನ್ನೆಲ್ಲ ಕಟ್ ಹಾಕಿದ್ದಾರೆ, ಇದರಿಂದ ಬಿಡಿಸ್ಕೋಬೇಕಾಗಿರುವಂತಹ ಎರಡನೇ ಸ್ವಾತಂತ್ರ್ಯಕ್ಕೆ ನೀವು ಕೈ ಜೋಡಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.